Hello ಮಕ್ಕಳೇ, ಇವತ್ತು ನಾವು ಕಲಿಯೋಣ ಹಣ್ಣುಗಳ ಹೆಸರುಗಳನ್ನ. ಇದು ಯಾವ ಹಣ್ಣು? ಎಸ್, ಸರಿಯಾಗಿ ಹೇಳಿದಿರಿ, ಇದು ಬಾಳೆಹಣ್ಣು. ಹೇಳಿ ನನ್ನ ಜೊತೆಗೆ, ಬಾಳೆಹಣ್ಣು. ಇದು ಯಾವ ಹಣ್ಣು? ಎಸ್, ಸರಿಯಾಗಿ ಹೇಳಿದಿರಿ, ಇದು ಮಾವಿನ ಹಣ್ಣು. ಹೇಳಿ ನನ್ನ ಜೊತೆಗೆ, ಮಾವಿನ ಹಣ್ಣು. ನಿಮಗೆ ಮಾವಿನ ಹಣ್ಣು ಇಷ್ಟನಾ? ಇದು ಯಾವ ಹಣ್ಣು? ಹಾ, ಇದು ದ್ರಾಕ್ಷಿ ಹಣ್ಣು. ಹೇಳಿ ನನ್ನ ಜೊತೆಗೆ, ದ್ರಾಕ್ಷಿ ಹಣ್ಣು. ಹಾಗಿದ್ರೆ ಇದು ಯಾವ ಹಣ್ಣು? ಎಸ್, ಸರಿಯಾಗಿ ಹೇಳಿದಿರಿ, ಇದು ದಾಳಿಂಬೆ ಹಣ್ಣು. ಹಾಗಾದ್ರೆ ಹೇಳಿ ನನ್ನ ಜೊತೆಗೆ, ದಾಳಿಂಬೆ ಹಣ್ಣು. ಇದು ಯಾವ ಹಣ್ಣು? ಹಾ, ಸರಿಯಾಗಿ ಹೇಳಿದಿರಿ, ಇದು ಕಲ್ಲಂಗಡಿ ಹಣ್ಣು. ಹಾಗಾದ್ರೆ ಹೇಳಿ ನನ್ನ ಜೊತೆಗೆ, ಕಲ್ಲಂಗಡಿ ಹಣ್ಣು. ನಿಮಗೆ ಕಲ್ಲಂಗಡಿ ಹಣ್ಣು ಇಷ್ಟನಾ? ಹಾಗಾದ್ರೆ ಇದು ಯಾವ ಹಣ್ಣು? ಎಸ್, ಇದು ಸ್ಟ್ರಾಬೆರಿ. ಹಾಗಾದ್ರೆ ಹೇಳಿ ನನ್ನ ಜೊತೆಗೆ, ಸ್ಟ್ರಾಬೆರಿ. ಮುಂದಿನ ಹಣ್ಣು ಅನಾನಸ್ ಹಣ್ಣು. ಅನಾನಸ್ ಹಣ್ಣು. ಹೇಳಿ ನನ್ನ ಜೊತೆಗೆ, ಅನಾನಸ್, ಅನಾನಸ್.
ಇದು ಯಾವ ಹಣ್ಣು? ಎಸ್, ಸರಿಯಾಗಿ ಹೇಳಿದಿರಿ. ಇದು ಕಿತ್ತಳೆ ಹಣ್ಣು. ಹಾಗಾದ್ರೆ ಹೇಳಿ ನನ್ನ ಜೊತೆಗೆ, ಕಿತ್ತಳೆ ಹಣ್ಣು. ಹಾಗಾದ್ರೆ ಇದು ಯಾವ ಹಣ್ಣು? ಎಸ್, ಸರಿಯಾಗಿ ಹೇಳಿದಿರಿ. ಇದು ಸೇಬು ಹಣ್ಣು. ಹೇಳಿ ನನ್ನ ಜೊತೆಗೆ, ಸೇಬು ಹಣ್ಣು. ನಿಮಗೆ ಸೇಬು ಹಣ್ಣು ಇಷ್ಟನಾ? ಹಾಗಿದ್ರೆ ಇದು ಯಾವ ಹಣ್ಣು? ಹಾ, ಇದು ಕರಬೂಜ್ ಹಣ್ಣು. ಹಾಗಾದ್ರೆ ಹೇಳಿ ನನ್ನ ಜೊತೆಗೆ, ಕರ್ಬೂಜ್ ಹಣ್ಣು. ಹಾಗಿದ್ರೆ ಇದು ಯಾವ ಹಣ್ಣು? ಎಸ್, ಸರಿಯಾಗಿ ಹೇಳಿದ್ರಿ. ಇದು ಚೆರ್ರಿ ಹಣ್ಣು. ಹೇಳಿ ನನ್ನ ಜೊತೆಗೆ, ಚೆರ್ರಿ ಹಣ್ಣು, ಚೆರ್ರಿ ಹಣ್ಣು. ಹಾಗಾದ್ರೆ ಇದು ಯಾವ ಹಣ್ಣು? ಎಸ್, ಸರಿಯಾಗಿ ಹೇಳಿದಿರಿ. ಇದು ಪಿಯರ್ ಹಣ್ಣು. ಪಿಯರ್ ಹಣ್ಣು. ಹೇಳಿ ನನ್ನ ಜೊತೆಗೆ, ಪಿಯರ್ ಹಣ್ಣು. ನಿಮಗೆ ಪಿಯರ್ ಇಷ್ಟನಾ? ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ don't forget to subscribe.